Peoples like you. ಈ ಒಂದು ವಾರ್ಮ್ ನಾಳೆ ಮುಂದೆ ದಯಮಾಡಿ
ಮಾಡ್ಕೊಡ್ತೀವಿ ಈ ರಫ್ತು. ರೀತಿಯಾಗಿ ನಮ್ಮ ಕೃಷಿ ಆಯುಕ್ತರು ಯಾವಾಗ ನೋಡಿ
ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದ ಉದ್ಘಾಟನೆ ದಯಮಾಡಿ ಎಲ್ಲರೂ ತಮ್ಮ ಕರತಾಳಗಳ ಮೂಲಕ ಈ ಒಂದು ಅರ್ಥಪೂರ್ಣ ಉದ್ಘಾಟನೆಗೆ ಚಾಲನೆಯನ್ನು ನೀಡಬೇಕಾಗಿದೆ. ಕಲಿಯಬೇಕಿದೆ ನಾವು ಅಜ್ಞಾನದಿಂದ ಜ್ಞಾನದೆಡೆಗೆ ಇವರನ್ನ
ಮೀಟಿಂಗ್ ಸ್ವಲ್ಪ ಮಾಡಿದ್ದೀವಿ. ಇದು ನಾವೇನು ಫುಡ್ ಪ್ರಾಸೆಸಿಂಗ್ ಅಂತ ಏನು ಹೇಳ್ತೀವಿ, this is a sunrise sector. Sunrise sector ಅಂದರೆ ರಫ್ತುದಾರರಾಗಿ ತಮಗೆಲ್ಲರಿಗೂ ಗೊತ್ತಿರುತ್ತೆ. It is in a stage of infancy, but ಅದು ಬೆಳೆದು ತುಂಬ ದೊಡ್ಡದು ಆಗುವ ಸಂಭಾವನೆಗಳು ತುಂಬ ಇದೆ. ನಾವು ಮ್ಯಾಕ್ರೋ ಆಗಿ ನೋಡಬೇಕಾದ್ರೆ ಎಟ್ the world level, ನಾವು ಪ್ರಪಂಚದ ದೃಷ್ಟಿಕೋನದಲ್ಲಿ ನೋಡಬೇಕಾದ್ರೆ India is a food basket of the world. We all agree, India is food basket of the world. Indian ಎಕ್ಸ್ಪೋರ್ಟ್ಸಲ್ಲಿ ನಾವು ರಫ್ತದ ಬಗ್ಗೆ ಸ್ಪೆಸಿಫಿಕ್ ಆಗಿ ಮಾತಾಡ್ತಾ ಇರೋದ್ರಿಂದ ಇಂಡಿಯನ್ ಎಕ್ಸ್ಪೋರ್ಟ್ಸಲ್ಲಿ 15ರಿಂದ 20% ಫುಡ್ ಎಕ್ಸ್ಪೋರ್ಟ್ಸ್ ಇದೆ. We are all aware of that. ಈ 15ರಿಂದ 20% ಎಕ್ಸ್ಪೋರ್ಟ್ಸಲ್ಲಿ, which is only about $50 billion US, ನಮ್ಮಲ್ಲಿ ಭಾರತ ದೇಶದಿಂದ ಎಕ್ಸ್ಪೋರ್ಟ್ ಆಗುವಂಥ ಜಾಸ್ತಿ ರೈಸ್ ಇದೆ, we all know, spices and sugar, pulses. We also have coffee. Karnataka is the largest coffee producer, and animal and marine produce. ನಮ್ಮ ಈ ಬಾಸ್ಕೆಟ್ ಅನ್ನು ನೋಡಿದರೆ it is all unfinished, raw, unprocessed material. We are the fifth doubling of farmer income in market and give the value addition to the farmer and also the exporter and the processor. So there is some gap. It is ಈ ಗ್ಯಾಪ್ ಅನ್ನು I think it was addressed. In fact ನಾವು ಹೇಳಬೇಕಾದ್ರೆ ಕರ್ನಾಟಕ
ಎಕ್ಸ್ಪೋರ್ಟ್ ಮಾಡಲಿಕ್ಕೆ ರೆಡಿ ಇದ್ದಾರೆ ಆ ಕಂಪ್ನಿಗಳಿಗೆ.
ಮತ್ತು ನಾಡಿನ ಎಲ್ಲರ ಜನರಿಗೆ ಮತ್ತೊಮ್ಮೆ ನಾನು ಹೇಳ್ತಾ, ನಮ್ಮ ಕೃಷಿ ಇಲಾಖೆಯಿಂದ ಜನವರಿ 5, 6, 7 ಮಿಲೆಟ್ ಇಂಟರ್ನ್ಯಾಷನಲ್ ಮೇಳವನ್ನು ನಾವು ಆಯೋಜಿಸಿದ್ದೀವಿ. 5ನೇ ತಾರೀಕು 11 ಗಂಟೆಗೆ ಮುಖ್ಯಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿಗಳು, ಕೇಂದ್ರದ ಕೆಲವು ಸಚಿವರು, ರಾಜ್ಯದ ಸಚಿವರು, ಅನೇಕ ಶಾಸಕರು, ಇಲಾಖೆಯ ಎಲ್ಲ ಅಧಿಕಾರಿಗಳು ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಮತ್ತು 3 ದಿವಸ ನಡೀತಕ್ಕಂಥ ಈ ಕಾರ್ಯಕ್ರಮ ಒಟ್ಟು 300ಕ್ಕೂ ಹೆಚ್ಚು ಸ್ಟಾಲ್ಗಳು ಅಲ್ಲಿ ಇರುತ್ತೆ. ಜೊತೆಗೆ ಮಿಲೆಟನ್ನು ತಯಾರು ಮಾಡ್ತಕ್ಕಂಥ ಸ್ಟಾಲನ್ನು ಸಹ ನಾವು ಪ್ರೊವೈಡ್ ಮಾಡಿದ್ವಿ. ಕೆಲವರು ಗ್ರಾಹಕರು ಮತ್ತು ಸಾರ್ವಜನಿಕರು ಮಿಲೆಟನ್ನು ಯಾವ ರೀತಿ ತಯಾರು ಮಾಡುವಂಥ ಪದ್ಧತಿಯನ್ನು ಸಹ ಅಲ್ಲಿ ಬಂದು ಕಲ್ತ್ಕೋಬೋದು ಅಥವಾ ಗಮನಿಸ್ಬೋದು ಅಥವಾ ಅವರೇ ಮಾಡಿ ಟ್ರಯಲ್ನೂ ನೋಡ್ಬೋದು. ಭಾಳ ಕಡೆ ಅದನ್ನು ಎಕ್ಸ್ಪೆಕ್ಟ್ ಮಾಡಿರೋದ್ರಿಂದ ಕೇಳಿಸಲ್ಲ, ಇವರು ಎಕೋ ಬರುತ್ತೆ ಅಂತಾರೆ. ಏನು ಮಾಡೋದು? ರಾಜ್ಯ ರಾಷ್ಟ್ರ ಅಲ್ಲದಲ್ಲೇ ಅಂತಾರಾಷ್ಟ್ರೀಯದ ಪಾಲುದಾರರು ಅನೇಕರು ಬರೋದ್ರಿಂದ ಕಾನ್ಫರೆನ್ಸು, ಇಂಟರ್ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸ್ ಇರುತ್ತೆ, ರಾಜ್ಯ ಮಟ್ಟದಿರುತ್ತೆ, ರಾಷ್ಟ್ರ ಮಟ್ಟದಿರುತ್ತೆ. ಈ ವಿಚಾರವಾಗಿ, ಸಿರಿಧಾನ್ಯದ ವಿಚಾರವಾಗಿ ಸಾಕಷ್ಟು ವಿಚಾರಗಳನ್ನ 3 ದಿವಸ ಭಾಳ ಗುಂಪು ಗುಂಪಿನಲ್ಲಿ ಚರ್ಚೆ, ಸಾಕಷ್ಟು ಅವಕಾಶಗಳು ಮಾಡಿರೋದ್ರಿಂದ ಭಾಳಷ್ಟು ವಿಚಾರವನ್ನು ವಿಸ್ತಾರವಾಗಿ ಇದ್ರ ಬಗ್ಗೆ ತಿಳ್ಕೊಳ್ತಕ್ಕಂಥ ಅವಕಾಶ ಇರುತ್ತೆ. ಮತ್ತು ಯಾವ್ಯಾವ ರೀತಿಯಲ್ಲಿ ನಾವು ಬೆಳಿಬೋದು, ಆ ಬೆಳೆಯ ಆ ಪದಾರ್ಥಗಳನ್ನ ಯಾವ ರೀತಿ ನಾವು ಬ್ರ್ಯಾಂಡ್ ಮಾಡ್ಬೋದು, ಮೌಲ್ಯವರ್ಧನೆ ಮಾಡ್ಬೋದು ಮತ್ತು ಅದನ್ನು ಯಾವ ರೀತಿ ನಾವು ಆಹಾರವಾಗಿ ಬದಲಾವಣೆ ಮಾಡ್ತಕ್ಕಂಥದ್ದನ್ನು ಸಾಧ್ಯತೆಗಳಿದೆ. ನಾವು ಹಿಂದೆ ಎಲ್ಲ ನಾನು ಅನೇಕ ಬಾರಿ ಸಿರಿಧಾನ್ಯದ ಆಹಾರವನ್ನು ಉಪಯೋಗಿಸಿದ್ದೀನಿ. ಆವಾಗಿದ್ದಂಥ ಟೇಸ್ಟು ಇವತ್ತು ಭಾಳಷ್ಟು ತಯಾರು ಮಾಡೋದ್ರಲ್ಲಿ ಬದಲಾವಣೆ ಆಗಿ ಭಾಳಷ್ಟು ನಮಗೆ ಇಷ್ಟ ಆಗೋ ಥರ ಇದೆ. ಬೇರೆ ನಮ್ಮ ನಾರ್ಮಲ್ ಫುಡ್ಗಿಂತನೂ ಇವಾಗ ನಾವು ಜಸ್ಟು ನಿಮ್ಮ ಮುಂದೆಲೇ ಓಪನ್ ಮಾಡ್ದೋ ಬಿಸ್ಕೆಟ್ ಇರ್ಬೋದು, ಸ್ವೀಟ್ ಇರ್ಬೋದು, ಚಿಕ್ಕಿ ಇರ್ಬೋದು ಎಲ್ಲ. ಸೊ ನಮ್ಮ ಬೆಂಡೆಕಾಯಿದೊಂದು ಫ್ರೈ ಇದೆ, ಅವೆಲ್ಲ ಬಹುಶಃ ನೀವು ಬೇರೆ ಎಲ್ಲ ಪದಾರ್ಥಗಳಿಗಿಂತ ಟೇಸ್ಟ್ ಕಡಿಮೆ ಅಂತೇಳಿ ತಿಂತಾ ಇರಲಿಲ್ಲ. ಈಗ ಅದೇ ಥರ ಸೊ
ಪಿಜ್ಜಾ, ಪಾಸ್ತಾ ಎಲ್ಲ.
ಅದಕ್ಕೇನು ಹೇಳ್ತೀವಿ ತಯಾರಕ ಬದಲಾವಣೆ ಅಂತ, ಆ ಥರದ್ದೆಲ್ಲ ಭಾಳಷ್ಟು ಬದಲಾವಣೆ ಆಗಿದೆ.
ಹಾಂ.
ಹಾಗಾಗಿ ಈ ವಿಚಾರವನ್ನು ನಾವು ಈ ಮೇಳ ಮಾಡ್ತಾ ಇರ್ತಕ್ಕಂಥ ವಿಚಾರನೇ ಟೋಟಲಿ ನಾವು ಪ್ರಮೋಟ್ ಮಾಡ್ತೀವಿ. ಒಂದು ರೈತರು ಹೆಚ್ಚು ಬೆಳೀಲಿಕ್ಕೆ ಒಂದು ಅವರೆಲ್ರಿಗೂ ತಿಳುವಳಿಕೆ ಕೊಡ್ತಕ್ಕಂಥದ್ದು, ಬೆಳೆದಂಥ ಸಿರಿಧಾನ್ಯವನ್ನು ಹೆಚ್ಚು ಮೌಲ್ಯವರ್ಧನೆ ಮಾಡಿ ಬ್ರ್ಯಾಂಡಿಂಗ್ ಮಾಡಿ ಅದನ್ನು ಎಕ್ಸ್ಪೋರ್ಟ್. ಮತ್ತು ನಮ್ಮ ರಾಜ್ಯ ಈಗಾಗಲೇ 4ನೇ ಸ್ಥಾನದಲ್ಲಿದೆ ಇದು ಹೆಚ್ಚು ಬೆಳೆಯುವಂಥ ಒಂದು ಇದರಲ್ಲಿ. ರಾಷ್ಟ್ರದಲ್ಲೂ ಪ್ರಪಂಚದಲ್ಲೂ ಸಹ ನಮ್ಮ ರಾಜ್ಯ ಸೊ ಭಾಳಷ್ಟು 40%ಗಿಂತ ಹೆಚ್ಚು ಇಲ್ಲಿ ಈ ಸಿರಿಧಾನ್ಯವನ್ನು ಬೆಳೀತಾ ಇರ್ತಕ್ಕಂಥ ದೇಶ. ಹಾಗಾಗಿ ಇನ್ನೂ ಭಾಳ ಇದನ್ನು ಹೆಚ್ಚಿನ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅನ್ನೋದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು 2017ರಲ್ಲಿ ಇದಕ್ಕೆ ಪ್ರಾರಂಭ ಮಾಡಿದ್ದು, ಆವಾಗ ಪ್ರಾರಂಭ ಮಾಡಿದ್ದು.
ಮಾನ್ಯ ಮುಖ್ಯ ಉದ್ದೇಶ.
ಅದಾದಮೇಲೆ ಮೇಳನ 18, 19, 23 3 ವರ್ಷ ಆಗಿತ್ತು. ಈಗ 2024ಕ್ಕೆ ಜನವರಿ 5, 6, 7 ಮುಂದಿನ ವಾರ ನಾವು ತ್ರಿಪುರ ವಾಸಿನಲ್ಲಿ ಅರಮನೆ ಮೈದಾನದಲ್ಲಿ ಮಾಡ್ತಾಯಿದ್ದೀವಿ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕೇಂದ್ರದ ಮಂತ್ರಿಗಳು ಇನಾಗ್ರೇಟ್ ಮಾಡ್ತಾಯಿದ್ದಾರೆ. ಸೊ ನಿಮ್ಮೆಲ್ಲರ ಸಹಕಾರದಿಂದ ಇಡೀ ರಾಜ್ಯದ ಎಲ್ಲ ರೈತರು ಸಹ ಬಂದು ಭಾಗವಹಿಸಬೇಕು ಅಂತೇಳಿ ನಾವು ವಿನಂತಿಯನ್ನು ಮಾಡಿದ್ದೀವಿ. ಇದರಲ್ಲಿ 3 ದಿವಸ ಬಹುಶಃ ನಮ್ಮ ಅಂದಾಜು ಪ್ರಕಾರ 2 ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಸ್ಟಾಲ್ಗಳಂತ ಕಾರಣ. ಬಹುಶಃ ಅಟ್ ಎ ಟೈಮ್ ಇಷ್ಟೊಂದು ಮಟ್ಟಕ್ಕೆ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ಗೆ ಮತ್ತು ನ್ಯಾಷನಲ್ ಲೆವೆಲ್ಗೆ ಒಂದು ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ಇದರ ಒಂದು ಮುಂದಿನ ದಿನದಲ್ಲಿ ನಾವು ರಫ್ತು ಮಾಡ್ತಕ್ಕಂಥದ್ದನ್ನು ಹೆಚ್ಚು ಸ್ವಲ್ಪ ಅದಕ್ಕೆ ಗಮನ ಕೊಡಬೇಕು ಅಂತ, ಮತ್ತು ರೈತರಿಗೆ ಹೆಚ್ಚು ಬೆಳೀಲಿಕ್ಕೂ ಸಹ ಪ್ರೋತ್ಸಾಹ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಮತ್ತು ಅದರ ಎಲ್ಲ ಇದರಲ್ಲಿ ಒಂದು ಆರ್ಥಿಕವಾಗಿ ರೈತರಿಗೆ ಅನುಕೂಲ ಆಗಬೇಕು ಅನ್ನೋದು ಒಂದು ಉದ್ದೇಶ ಆದರೆ, ಮತ್ತೊಂದು ಉದ್ದೇಶ ಸಾರ್ವಜನಿಕರು ಇದನ್ನು ಉಪಯೋಗಿಸೋದ್ರಿಂದ ಆರೋಗ್ಯ ಒಂದು ಸುಧಾರಣೆಗೆ ಮತ್ತು ಇತ್ತೀಚಿನ ಒಂದು ನೋಡ್ತಾ ಇದ್ದೀವಿ ನಾವು, ಸೊ ಅನೇಕ ರೋಗಗಳು ನಮಗೆ ಅನಾವಶ್ಯಕವಾಗಿ ಪ್ರವೇಶ ಮಾಡ್ತಾ ಇದ್ದಾವೆ.
ಆರು ಬರ.
ಅವನ್ನೆಲ್ಲ ನಿಯಂತ್ರಣ ಮಾಡ್ತಕ್ಕಂಥದ್ದು ಸಹ ಭಾಳ ಮುಖ್ಯವಾಗಿದೆ. ಎಲ್ಲವನ್ನೂ ಮೆಡಿಷನ್ ಮೂಲಕನೇ ಹೋಗಬಾರ್ದು. ಮಾಡೋದ್ರ ಮೂಲಕ ರಾಜ್ಯದ ಪೂರ್ಣ ಪ್ರಮಾಣದ ರೈತರಿಗೆ ಹೆಚ್ಚು ಬೆಳೀಲಿಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಮತ್ತು ರಫ್ತು ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ.
ಅದು ಅದರಲ್ಲಿ ಕರ್ನಾಟಕದ ಫೆಡ್ರೇಷನ್, ಆಮೇಲೆ FPOs, ಈ ರೈತರ ಗುಂಪುಗಳು, ಆಮೇಲೆ ಇಂಡಿವಿಜುವಲ್ ರೈತ ಇನೋವೇಟಿವ್ ಆಗಿ ಸ್ಟಾರ್ಟಪ್ಪಲ್ಲಿ ಏನಾದರೂ ಮಾಡಿದರೆ ಅವರಿಗೆ ಫ್ರೀಯಾಗಿ ಅವಕಾಶ ಕೊಟ್ಟಿದ್ದೀವಿ. 100 ಸ್ಟಾಲ್ಗಳಲ್ಲಿ 100 ಸ್ಟಾಲ್ ಅವರು ಇಟ್ಕೋಬೋದು. ಆಮೇಲೆ ಉಳಿದದ್ದು ಪೇಡ್ ಸ್ಟಾಲ್ ಏನಿದೆ ಪ್ರೀಮಿಯಂ, ಅಂದರೆ ಬೇರೆ ರಾಜ್ಯದಿಂದ ಬರೋರಿಗೂ ವಿಶೇಷವಾದ ಸ್ಟಾಲ್ಗಳನ್ನು ಕೊಟ್ಟಿದ್ದೀವಿ ಅವರಿಗೆ. ಆಮೇಲೆ Indian Institute of Management Research ವಿಶೇಷವಾಗಿ ಒಂದು 15ರಿಂದ 20 ಸ್ಟಾಲ್ಗಳು ಅವರೇ ಹಾಕ್ತಾಯಿದ್ದಾರೆ, IIMR, Indian Institute of Millet ರಿಸರ್ಚ್ದಿಂದ. ಆಮೇಲೆ ಈ CFTRI ನಮ್ಮದೇನು ಸಂಸ್ಥೆ ಇದೆ, ಆ CFTRI ಸಂಸ್ಥೆದವರು ನಮಗೆ ಈ ಹಂತದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಆಮೇಲೆ ನೀವು ಕೇಳಿದ್ರಿ ಈಗ ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಗಳು ಮತ್ತು ಯಾವುದಾದ್ರೂ ದೇಶ, ಜರ್ಮನ್ ಆ್ಯಕ್ಚುಯಲ್ ಅಫೀಷಿಯಲ್ ಸಂಸ್ಥೆನೇ ನಮ್ಮ ಜೊತೆ ಕೈ ಜೋಡಿಸಿದೆ. GIZ ಅಂತ ಸಂಸ್ಥೆ ನಮ್ಮ ಜೊತೆ ಕೈ ಜೋಡಿಸಿ ಇದರಲ್ಲಿ
ಇಂಟರ್ನ್ಯಾಷನಲ್ ರೆಕಗ್ನೈಸೇಷನ್ ಸಂಸ್ಥೆ ಅದು.
ಕಾನ್ಫರೆನ್ಸ್ ಅವ್ರ ಜೊತೆನೇ ಒಟ್ಟಿಗೆ ಸೇರ್ಕೊಂಡು ನಾವು ಮಾಡ್ತಾಯಿದ್ದೀವಿ. ಆಮೇಲೆ ಇಕ್ರಿಸ್ಯಾಟ್ ನಿಮಗೆಲ್ಲ ಗೊತ್ತಿದೆ, ಆಮೇಲೆ ICAR ಗೊತ್ತಿದೆ. ಆಮೇಲೆ ಈ ಸಂಸ್ಥೆಗಳು ನಮ್ಮ ಜೊತೆ ಅಂದರೆ ಇದು ಕಂಪ್ಲೀಟ್ಲಿ ಇನ್ವಾಲ್ವ್ ಆಗಿ ಇದನ್ನು ನಾವು ಸಾಹೇಬ್ರ ನಿರ್ದೇಶನದ ಪ್ರಕಾರ ಈ ಯೂನಿವರ್ಸಿಟೀಸ್, ನಮ್ಮ ಯೂನಿವರ್ಸಿಟಿ ಬಿಟ್ಟು ಹೇಳ್ತಾ ಇದ್ದೀವಿ. ನಮ್ಮ ಯೂನಿವರ್ಸಿಟಿಗೆ ನಾವು ಏನು ಯೂಸ್ ಮಾಡಿದ್ದೀವಿ ಅಂದರೆ, ನೀವು ಕೇಳ್ಬೋದು ಇಂಟರ್ನ್ಯಾಷನಲ್ ಮಾಡಿ ನಮ್ಮ ರೈತರಿಗೆ ಏನು ಉಪಯೋಗ ಅಂತೇಳಿ. ರೈತರಿಗೆ ಎಕ್ಸ್ಕ್ಲೂಸಿವ್ ಕಾರ್ಯಾಗಾರ ಬೇರೆಯೇ ಇದೆ. ರೈತರಿಗೆ ಈ ಮಿಲೆಟ್ ಬೆಳೆಯೋದ್ರ ಬಗ್ಗೆ ಮತ್ತು ಈ ಸಾವಯವದ ಬಗ್ಗೆ ಎರಡು, ಅಂದರೆ ಪ್ರೊಡಕ್ಷನ್ ಹೆಂಗೆ ಮಾಡೋದು, ಮಾರ್ಕೆಟಿಂಗ್ ಹೆಂಗೆ ಮಾಡೋದು, ಮತ್ತು ಸರ್ಟಿಫಿಕೇಷನ್, ಸಾವಯವ ಸರ್ಟಿಫಿಕೇಷನ್ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಅವರಿಗೆ ಎಕ್ಸ್ಕ್ಲೂಸಿವ್ ಮೇನ್ ನೀವು ಕೇಳ್ಬೋದು ನಮ್ಮವ್ರಿಗೆ ಏನು ಇಂಪಾರ್ಟೆನ್ಸ್ ಕೊಟ್ಟಿದ್ದೀರಿ ಅಂದರೆ, ಮೇನ್ ಸ್ಟೇಜ್ ನಮ್ಮ ರೈತರಿಗೆ. ನಾವು ಇಂಟರ್ನ್ಯಾಷನಲ್ ಎಲ್ಲ ಮಾಡುವಂಥದ್ದು ಇಂಥ ಒಂದು ಹಾಲಲ್ಲಿ, ಆದರೆ ಮೇನ್ ಸ್ಟೇಜ್ ನಾವು ಎಕ್ಸ್ಕ್ಲೂಸಿವ್ ನಮ್ಮ ರೈತರಿಗೇ ಬಿಟ್ಟು ಕೊಟ್ಟಿದ್ದೀವಿ. ಮತ್ತು ಎಲ್ಲ ಮೇನ್ ಆ್ಯಕ್ಟಿವಿಟೀಸ್ ನಡೆಯೋದು ನಮ್ಮ ಕಾಮನ್ ನಮ್ಮದೇ ಲ್ಯಾಂಗ್ವೇಜ್ ಕನ್ನಡ ಭಾಷೆಯಲ್ಲೇ ಅವರಿಗೆ ಇಂಟ್ರ್ಯಾಕ್ಷನ್ ಎಲ್ಲ ಆಗುವಂಥದ್ದು ಮೇನ್ ಸ್ಟೇಜಲ್ಲೇ ಆಗ್ತದೆ.